Hi hello friends, welcome to my YouTube channel. So ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚಲೋ ಇದ್ದೀರಿ ಅಂತ ಅನ್ಕೊಂಡಿನಿ. ಅದು ಹಳ್ಳಿ ಹೆಣ್ಣಿನ ನಿತ್ಯ ಜೀವನದ ಕತೆ ಅಂತ ಮಾಡಿದ್ನಿ. ಹಳ್ಳಿ ರೈತನ ಬಡ ಜೀವನದ ಕತೆ, ಹಳ್ಳಿ ಹೆಣ್ಣಿನ ನಿತ್ಯ ಜೀವನದ ಕತೆ ಎಲ್ಲ ಸೇಮ್ ಒಂದು ಥರ ಟೈಟಲ್ ಅನ್ಸಕೈತಿ. ಸೊ ಹಾಗಾಗಿ ಅದು ವಾರ್ಗಿತಿಯರ್ದ ಅಂತ ಚೆನ್ನಾಗಿರ್ತೈತೆ ಅದು. ಅಂದರೆ ಅವ್ರ ಜಗಳ, ಅವ್ರು ಯಾವ ರೀತಿ ಇರ್ತಾರೆ, ಒಂದು ಮನೆಯಲ್ಲಿ ವಾರ್ಗಿತಿಯರಿದ್ರೆ ಹೆಂಗಿರ್ತಾರೋ ಅನ್ನೋದನ್ನು ನಿಮ್ಮ ಮುಂದೆ ನಾನು ತೊಗೊಂಡು ಬರಾಕತ್ತೀನಿ. ಸೊ ಪ್ಲೀಸ್ ಎಲ್ಲರೂ ನೋಡಿರಿ, ಸಪೋರ್ಟ್ ಮಾಡಿರಿ. ಒಂದು ಹಳ್ಳಿ ಕಷ್ಟದ್ದು ಇರ್ತೈತಿ, ಆಮೇಲೆ ವಾರ್ಗಿತಿಯರ ಜಗಳ, ಅದ್ರಾಗ ನದನಿ ನಾದಿನಿ ಬಂದು ಯಾವ ರೀತಿ ಕಾಟನ ಕಾಟನ ಹಾಕ್ಕೊಡ್ತಾಳೆ, ಹೇಗೆ ಜಗಳ ಹಾಸ್ತಾಳೆ ಅನ್ನೋ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಸ್ಟೋರಿ ಅದು. ನೀವು ನೋಡಕತ್ರ ಹಂಗೆ ನೋಡ್ಕೊತಾನೆ ಇರಬೇಕು ಅಂತ ಅನ್ಸೋ ಒಂದು ಸ್ಟೋರಿ ಅದು. ಸೊ ಕಾಮಿಡಿ ಆಗಲಿ, ಹಾರರ್ ಆಗಲಿ, ಸೊ ಎಲ್ಲ ಇದೆ. ಇವಾಗಿನ ಹಳ್ಳಿ ರೈತನ ಬಡ ಜೀವನದ ಕತೆ ಕೂಡ ಇದರಲ್ಲೂ ಒಂದು ಹಾರರ್ ಸಿ ಒಂದು ಒಂದೆರಡು ಎಪಿಸೋಡ್ನ ತಗೊಳ್ತಾ ಇದ್ವಿ. ಸೊ ಇದನ್ನು ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ವ್ಯೂಸ್ ತುಂಬಾ ಕಡಿಮೆ ಬರ್ತಾ ಇದೆ. ನಿಮಗೆ ಎರಡು ಮೂರು ವಿಡಿಯೋಸ್ ನೋಡಬೇಕು ಅಂತ ಅಂದರೆ ಒಂದು ವಿಡಿಯೋ ಏನಿಲ್ಲ ಅಂದರೂ ಒಂದು ತೌಸಂಡ್ ಮೇಲೆ, ಟೂ ತೌಸಂಡ್ ಮೇಲೆ ನೋಡಿದ್ರೆ ನಾನು ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಯಾರು ನೋಡ್ತಾ ಇಲ್ಲ ಅಂತ ನನಗೆ ತುಂಬಾ ಬೇಜಾರಾಗತ್ತೆ. ಲೈವ್ ಬಂದಾಗ ಎಷ್ಟೋ ಜನ ಬರ್ತೀರಾ, ಬಟ್ ರೆಸ್ಪಾನ್ಸ್ ಮಾಡಲ್ಲ. ಸೊ ಅದೊಂದು ರೀತಿ ಬೇಜಾರಾಯಿತು. ಪರವಾಗಿಲ್ಲ, ಅದು ನನಗೆ ಪರವಾಗಿಲ್ಲ. ಆದರೆ ನನಗೆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ತಾ ಇರೋದು. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾದ್ರು ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ ಅಂತ ಹೇಳ್ತಾ ಈ ರೀತಿ ಒಂದು ವಿಡಿಯೋನ ಮಾಡಬೇಡ ಅಂತ ಅಂದರೆ ಓಕೆ, ಆದರೆ ಯಾವ ರೀತಿ ನಿಮ್ಗೆ ಮಾಡಬೇಕು ಮತ್ತು ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಅಂತ ನಾನು ಕೂಡ ಎಲ್ಲರನ್ನೂ ಕೇಳಿದೆ, ಟೈಟಲ್ ಕೂಡ ಕೇಳಿದೆ. ಬಟ್ ಒಬ್ಬೊಬ್ರು ಹೇಳಿರೋದನ್ನು ನಾನು ಟೈಟಲ್ನ ಹಾಕಿದ್ದೆ. ಬಟ್ ಯಾಕೋ ಅದು ನನಗೂ ಇದು ಅನಿಸ್ಲಿಲ್ಲ, ಸೇಮ್ ಸೇಮ್ ಅನ್ಸಕತ್ತು. ಹಂಗೆ ವಾರ್ಗಿತಿ ಜಂಜಾಟ ಅಂದ್ರೆ ಒಂದು ವಾರ್ಗಿತಿಯರ ಜೀವನ ಹೆಂಗಿರ್ತೈತಿ ಅನ್ನೋದನ್ನು ತೋರ್ಸಾಕ ನಾನು ನಿಮ್ಮ ಮುಂದೆ ಬರಾಕತ್ತೀನಿ. ನೋಡ್ರಿ, ಸಪೋರ್ಟ್ ಮಾಡಿರಿ, ನಿಮ್ಗೆ ಇಷ್ಟ ಆಗ್ತೈತಿ ಅನ್ಕೊಂಡೇನಿ. ಹೆಂಗೆ ಜಗಳ ಇರ್ತೈತಿ, ಹೆಂಗೆ ಕಾಮಿಡಿ ಇರ್ತೈತಿ ಅಂತ ಹೇಳಿ ನೋಡಿದ್ರೆ ನಿಮ್ಗೆ ಇಷ್ಟ ಆಗ್ತೈತಿ. ತಪ್ಪ ನೋಡ್ರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗಂಗಿಲ್ಲ ಕತೆ ಹೆಂಗೈತೆ ಅಂತೇಳಿ. ವಿಡಿಯೋ ನೋಡಿದ್ರೆ ಮಾತ್ರ ಗೊತ್ತಾಗ್ತೈತಿ ಕತೆ ಹೆಂಗೈತೆ ಅಂತೇಳಿ. ವಿಡಿಯೋ ನೋಡ್ರಿ, ಆಮೇಲೆ ನೀವು ಹೇಳ್ತೀರಿ ಚಲೋ ಐತಿ ಅಂತ ಹೇಳಿ, ಓಕೆನಾ? ಸೊ ಎಲ್ಲರೂ ಸಪೋರ್ಟ್ ಮಾಡಿ. ವ್ಯೂಸ್ ಜಾಸ್ತಿ ಬರಲ್ರಿ, ಭಾಳ ವ್ಯೂಸ್ ಕಡಿಮೆ ಬರತ್ತಾವು. ವ್ಯೂಸ್ ಕಡಿಮೆ ಬರೋದ್ರಿಂದ ನನಗೆ ತಲೆ ಕೆಟ್ಟು ಹೋಗ್ಬಿಟ್ಟೈತ್ರಿ, ವಿಡಿಯೋ ಮಾಡೋಕೆ ಮನಸ್ಸು ಬರತ್ತಿಲ್ಲ. ಎಷ್ಟು ಕಷ್ಟಪಟ್ಟು ಮಾಡ್ತೀವಪ್ಪ, ಏನಿಲ್ಲ ಅಂದ್ರೆ ಒಂದೊಂದು ದಿನಕ್ಕೆ ನಾಲ್ಕು ವಿಡಿಯೋ ಹಾಕೋಕೆ ನಾನು ರೆಡಿ ಇದ್ದೀನಿ, ಆದರೆ ಇವ್ರು ನೋಡೋಕೆ ರೆಡಿ ಇಲ್ಲಲ್ಲ ಅಂಥೇಳಿ ನನಗೆ ಭಾಳ ಬೇಜಾರಾಗತೈತಿ. ಯಾಕೋ ವಿಡಿಯೋನ ಮಾಡೋದು ಬಿಟ್ಬಿಡ್ಬೇಕು ಅಂತ ಅನಿಸ್ಬಿಡ್ತದೆ ಒಂದ್ಸರಿ. ಆದ್ರೆ ಬಿಟ್ಟರೆ ನಮ್ಗೆ ಆಗಂಗಿಲ್ಲಲ್ಲ, ನಮ್ಗೆ ನಡೆಯಂಗಿಲ್ಲ, ಭಾಳ ಕಷ್ಟದಲ್ಲಿದ್ದೀವಿ. ಸೊ ಸ್ವಲ್ಪ ಅದ್ರ ಮೇಲೆ ಬರ್ಬೇಕಂದ್ರೆ ಏನೋ ಒಂದು ಕಷ್ಟ ಪಡಬೇಕು, ಪ್ರಯತ್ನ ಪಡಬೇಕು ಅಂಥೇಳಿ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡೇವು. ಸೊ ನಿಮ್ಮ ಸಪೋರ್ಟ್ ಏನರ ಇದ್ರೆ ಮೇಲೆ ಬರ್ತೀವಿ, ಇಲ್ಲಾಂದ್ರೆ ಹಿಂಗೆ ಕೆಳಗೆ ಇರ್ತೀವಿ ರೀ. ನೋಡೋಣ ದೇವ್ರು ಯಾವಾಗ ಆಶೀರ್ವಾದ ಕೊಡ್ತಾನಂತೇಳಿ. ಇದು ಗುರುವಾರ ಮಾಡ್ತಾ ಇರೋ ವಿಡಿಯೋ ವಿಡಿಯೋದ್ರಿಂದ ರಾಯರು ನನಗೆ ಆಶೀರ್ವಾದ ಮಾಡ್ತಾರೆ ಅಂತ ಅಂದ್ಕೊಂಡೀನಿ. ರಾಯರನ್ನ ನಂಬಿದ್ದೀನಿ, ರಾಯರು ನನಗೆ ಮೋಸ ಮಾಡೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ರಾಯರು ಏನಾದರೂ ನನ್ನ ಕೈ ಹಿಡಿದ್ರೆ ನನ್ನ ಚಾನಲು ಮುಂದೆ ಹೋಗ್ತತಿ, ನನಗೆ ವ್ಯೂಸು ಜಾಸ್ತಿ ಬರ್ತಾವು ಅಂತ ನಾನು ಅಂದ್ಕೊಂಡಿನಿ. ನೋಡೋಣ ಹೆಂಗೆ ಇರ್ತತಿ ಅಂತ ಹೇಳಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಯ್ಯೋ ಹೌದ್ರಿ ಅತ್ತೀರ, ಅಲ್ರಿ ಎಂಥ ಚಲೋ ಗುಣಕಲ್ಲಿದ್ದಂಗಿದ್ದಲ್ರಿ ಸಿದ್ದಪ್ಪ ಕಾಕ, ಏನಾದ್ರಿ ಸಡನ್ನಾಗೆ? ಪಾಪ ರೀ, ಜೀವ ಮರಗಾತತ್ರಿ. ಎಷ್ಟೆಲ್ಲ ಒಳ್ಳೆ ಕೆಲಸ ಮಾಡ್ತಿದ್ರು ಅವರು, ಎಷ್ಟು ಜನಕ್ಕೆ ಸಹಾಯ ಮಾಡ್ಯಾರ ಅವ್ರು. ಅದ್ರಾಗ ನಮ್ಮ ಕಮಲವಕ್ಕಗ ದಾರಿ ದೀಪವಾಗಿ ಅವರೇ ನಡೆದಾರ. ಆಮೇಲೆ ಅವರು ಆಕಿನ ಸಾಕಿದಾರ.
ಇಂಥವ್ರು ಯಾಕ್ರಿ ಇಷ್ಟು ಜಲ್ದಿ ಸತ್ರು? ಆ ದೇವರು ಚಲೋದವ್ರಿಗೆ ಜಲ್ದಿ ಸಾವ ಕೊಡ್ತಾನೆ, ಅದ ಕೆಟ್ಟವ್ರಿಗೆ ಈ ಸಾಯಿ ಸಾಯಿಸು ಅಂತ ಎಷ್ಟು ಬಿಡ್ಕೊಂಡ್ರು ಅವರು ಸಾಯಂಗೆ ಇಲ್ಲ. ಅದ ಎಲ್ಲ ಚಲೋ ಮಾಡ್ತಾರೆ ನೋಡು, ಅಂಥವ್ರನ್ನ ದೇವ್ರ ಜಲ್ದಿ ಕರ್ಕೊಂಡ್ಬಿಡ್ತಾನೆ. ಅದಕ್ಕೆ ಈಗಿನ ಕಾಲದಾಗ ಯಾರಿಗೂ ಚಲೋ ಮಾಡಬಾರ್ದು, ಕೆಟ್ಟದ್ದು ಮಾಡ್ಕೊಂತ ಹೋದ್ರೆ ಜಾಸ್ತಿ ದಿನ ಬದುಕ್ತೇವೆ ಅನ್ನೋದು ಇದ್ರಾಗ ಐತೇನೋ. ಹೌದು ಪಾಪ, ನಾನು ಹೋಗಿದ್ದೆ, ನನಗಾಗಿ ಪೂಜಾ ಬಂದು ಹೇಳ, ಅದಕ್ಕಾಗಿ ಹೋಗಿ ಬನ್ನಿ. ಏನು ಮಾಡೋದು, ಅವ್ರ ಹಣೆ ಬಾರ್ದಾಗ ಇಷ್ಟ ಆಯ್ಸಿತ್ತೇನೋ, ಅದಕ್ಕೆ ಹೋದ್ರು. ಭಾಳ ಬೇಜಾರಾತು. ಜಳಕ ಮಾಡಿ ಒಳಗೆ ಬನ್ನಿ. ಅವ್ವ ಸಾಕಾತವ್ವ ಸಾಕಾತು. ನಮ್ಮ ಪಾಪ ಲಲಿತಾದೇವಿ ಅಳೋದು ನಾನು ನೋಡೋಕ್ಕಾಗತ್ರಿಕಿಲ್ಲ. ಏನು ಅಳಾತಿದ್ಲೆವ್ವ, ಏನು ಅಳಾತಿದ್ಲು, ಭಾಳ ಅಳಾತಿದ್ಲು. ಗಂಡನ ಕಳ್ಕೊಂಡ ಭಾಳ ಅಳಾತಿದ್ಲು. ಏನು ಮಾಡೋದು? ಉಫ್ ಯವ್ವ, ನನ್ನ ಗಂಡ ಅವಾಗ ಸತ್ತು ಹೋದ. ನಾವು ಮರೆತು ಹೆಂಗೂ ಅದು ಈಗ ಪಾಪಕ್ಕೆ ಮರಿಬೇಕಲ್ಲ, ಸ್ವಲ್ಪ ದಿನ ಟೈಮ್ ಬೇಕು. ಏನು ಮಾಡೋಕ್ಕಾಕತಿ, ಏನು ಮಾಡೋಕ್ಕಾಗಲ್ಲ. ನಮ್ಮ ಮನೆ ಬರ್ದಾಗಿದ್ದಂಗೆ ಆಗಬೇಕು. ಇವತ್ತಿದ್ದವ್ರು ನಾಳೆ ಇರ್ತಾರ ಇಲ್ಲ ಅನ್ನೋದು ಗೊತ್ತಾಗಂಗಿಲ್ಲ. ಇವತ್ತೇ ಇಲ್ಲಿ ಇರ್ತಾವೆ, ಏನಾಗ್ತದೆ ಅನ್ನೋದು ಗೊತ್ತಿರಂಗಿಲ್ಲ. ಇರುವಷ್ಟು ದಿನ ಚಂದಾಗೆ ಇರ್ಬೇಕು ನೋಡಷ್ಟೆ. ಏನೈತಿ ಒಂದಾಗ ಎಲ್ಲಿದಾಳ ನಿತ್ಯ? ಕಾಣಿಸೋಳಲ್ಲ, ಹೊರಗಡೆ ಹೋಗ್ಯಾಳನ? ನನಗೂ ಕೇಳಿ ಭಾಳ ದುಃಖ ಆಗತ್ತೆ. ನಾನು ಹೋಗಿ ಒಂದ್ಸರಿ ಮಾತಾಡ್ಸ್ಕೊಂಡ್ ಬರ್ತೇನೆ ರತಿ. ನಿತ್ಯ ಎಲ್ಲ ಹೊರಗೆ ಹೋಗ್ಯಾಡ್ರಿ, ಬರ್ತಿರ್ಬೇಕ್ರತಿ. ಆತು ಹೋಗಿ ಬಾ, ಜಲ್ದಿ ಬಾ. ಅಲ್ಲೇ ಬಾಳೋದು ಕುಂದ್ರ ಬೇಡೇನ, ಮತ್ತೆ ಮನ್ಯಾಗದು ಕೆಲಸ ಅದಾವ. ಜಲ್ದಿನೇ ಬರ್ತೇನೆ ರತಿ, ಜಲ್ದಿನೇ ಬರ್ತೇನೆ ರೀ.
ಆಕಿ ಬರಾಕತ್ತಾಳ, ಆಕಿ ನೋಡಿ ನಾನು ಇಲ್ಲೇ ನಿಂತನ. ಆಕಿನ ಇವತ್ತು ಕಿಡ್ನಾಪ್ ಮಾಡಿ ಆಕಿನ ಎಲ್ಲರ ಕೂಡ ಹಾಕಿ ಆಕಿನ ಕೊಂದು ಬಿಡ್ಬೇಕು. ಆಕಿನ ಮಾತ್ರ ಬಿಡಬಾರ್ದು ನಾನು. ಸಾಯ್ಲಿ ಆಕಿ. ಈಕೆ ಎಲ್ಲ ನನ್ನ ಜೈಲಿಗೆ ಕಳ್ಸಿದಾಕಿ ನನ್ನ ರಾಜಿನ ಕಳಿಸ್ಲಿಲ್ಲ ಅನ್ನ. ಈಕೆ ಈಕೆ ನನ್ನ ಕಾಲಿಟ್ಟ, ನನ್ನ ಬೆನ್ನಿನ ಮೇಲೆ ಕಾಲಿಟ್ಟು ನನ್ನ ಕೂದ್ಲ ಜಗ್ಗಿ ನಿಲ್ತಿಯಲ್ಲ, ಐತ್ ನಿನಗೆ ಮಾರಿ ಹಬ್ಬ ಇವಾಗ ನೋಡು. ನಿನಗೊಂದು ಗತಿ ಕಾಣಿಸ್ಲಿಲ್ಲ ಅಂದ್ರ ನನ್ನ ಹೆಸರು ರಮೇಶನಲ್ಲ. ಬಾಲಿ ಬಾ ನಿತ್ತಿ ಬಾ.
ಲಾ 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 ಲಾ. ಎಲ್ಲ ಕಷ್ಟ ಹೋಯ್ತು, ಇನ್ನು ಮುಂದೆ ನಾವು ಆರಾಮಾಗಿರ್ಬೋದು. ಹ್ಞೂ ನಡಿ ಮನೆಗೆ ಹೋಗೋನು. ಯಾಕೆ ಇವತ್ತು ಮನಸ್ಸಿನಾಗ ಒಂಥರ ಕಲಿಬಿಲಿ ಆಗತೈತಿ, ಯಾಕೋ ಏನೋ. ನಡಿ ಹೋದ್ರಾಯ್ತು ಸುಮ್ಮನೆ, ಜಲ್ದಿ ಹೋದ್ರಾತ್. ಮತ್ತೆ ಅತ್ತೆ ಮಗೆ ಏನಾರ ಗೊತ್ತಾದ್ರೆ ಸುಮ್ಮ ಬೈತಾಳ, ಅಲ್ಲಿಗೆ ಹೋಗಿದ್ದಿ ಇಲ್ಲಿಗೆ ಹೋಗಿದ್ದಿ ಅಂತೇಳಿ.
ಹಾಡು ಹಾಡ್ಕೊಂತ ಮೆರ್ಕೊಂತ ಹೊಂಟಿದಿ. ಮಾಡ್ತಾನಲ್ಲ ಈಗ ಮಾಡ್ತಾನೆ ನಿನಗ ಮೂಳ ತಂದ ಕಾಸ. ನಿನ್ನ ಓದ್ ಎಲ್ಲಾರ ಒಗ್ಲಿಲ್ಲ ಅಂದ್ರ ನನ್ನ ಹೆಸರು ರಮೇಶನ ಅಲ್ಲ.
ಯಾರ ಹಿಂದಿಂದ ಬಂದಂಗೆ ಆಗತ್ತಲ್ಲ, ಯಾರಾರ ಬರತ್ತಾರೇನ ನೋಡು ತಡಿ. ಹಾ ನೀನಾ? ನೀನು ಇಲ್ಲೇನು ಮಾಡಕತ್ತಿದ್ದಿ ರಮೇಶ? ಮತ್ತೇನು ನಮಗೆ ತೊಂದರೆ ಕೊಡ್ಬೇಕಂತ ಅನ್ಕೊಂಬಿಟ್ಟಿಯ ನೀನು?
ತೊಂದ್ರೆನ ಕೊಡಾಕ್ ಬಂದ ನಿನಗ. ಇಲ್ಲಿ ಯಾರು ಬರಂಗಿಲ್ಲ. ನೀನು ಒದ್ರಿರು ಮಾಡಿರು ನಿನ್ನ ಯಾರು ಕೇಳೋರು ಗತಿ ಇಲ್ಲ. ನಿನಗೊಂದು ಗತಿ ಕಾಣಿಸ್ಲಿಲ್ಲ ಅಂದ್ರ ನನ್ನ ಹೆಸರು ರಮೇಶನ ಅಲ್ಲ.
ಏನು ಮಾಡ್ತೀನಿ ನೀನು? ಏನು ಮಾಡ್ತಿದ್ದಿ? ಹಾಂ, ನಿನ್ನ ಏನರ ಮಾಡೋರ್ಗು ನಾ ಏನು ಕಡ್ಡಿ ತಿನ್ಕೋತ ಕುಂತಿರ್ದಿಲ್ಲ ಇಲ್ಲಿ. ಹಾಂ, ಏನೋ ಅಂಜಿ ನಡ್ಗಕ ನಾನು ರಾಜಿ ಅಕ್ಕನೋ ಇಲ್ಲಿ. ಏನು ನಿನ್ನ ಹೆಂಡತಿ ಗೀತ ಅನ್ಕೊಂಬಿಟ್ಟೆ ನಾನು? ನಾಟಕಗಳು ಭಾಳ ಹಚ್ಚಿದಿ ಬಿಡು. ಆದರೂ ನಾನು ಇಲ್ಲಿಂದ ಹಗರ ಓಡ್ಬೇಕ, ಇವನ ಕಡೆಯಿಂದ ನಾನು ಎಸ್ಕೇಪ್ ಆಗ್ಬೇಕ. ಇವೇನೋ ದೊಡ್ಡದ ಪ್ಲ್ಯಾನ್ ಹಾಕೊಂಡ ಬಂದಾನ, ಇವ ಏನೋ ಮಾಡೋ ಹಂಗ ಕನಕತಾನ. ನಾನು ಇಲ್ಲಿಂದ ಓಡ್ಬೇಕ, ಇವನ ಕೈಯಾಗ ಮಾತ್ರ ಸಿಕ್ಕಾಕೋಬಾರ್ದು.
ಏನೋ ಒಳಗೊಳಗ ನಡ್ಸಿದ್ಯಲ್ಲ, ಏನ್ ನನಗೆ ಗೊತ್ತಾಗಲ್ಲ ಅನ್ಕೊಂಡಿಯಲ್ಲ? ಹಾ, ನಿನ್ನಿವತ್ತ ಬಿಡು ಮಾತ ಇಲ್ಲ ಗಿನಿತ್ಯ, ಬಿಡು ಮಾತ ಇಲ್ಲ.
ಏನು ಹೇಳಾಕತ್ತಿ ನೀನು? ಏನು ಹೇಳಾಕತ್ತಿ ನೀನು? ಅಂದ್ರ ಏನಾರ ಮಾಡ್ಬೇಕಂತ ಬಂದೇನ ನನಗೀಗ? ಹಾಂ, ಬಾಯಿ ಬಡ್ಕೋತಾನ, ಎಲ್ಲರೂ ಬರ್ತಾರ, ಯಾರು ಬರಂಗಿಲ್ಲ ಅನ್ಕೊಂಡೇನ ಇಲ್ಲಿ? ಹಾಂ, ಭಾರಿ ಇದಿ ಬಿಡು. ಯಾಕ ಇಷ್ಟು ದಿನ ಜೈಲ್ನಾಗ ಇದ್ದು ಬಂದಿ ಸಾಕಾಗ್ಲಿಲ್ಲೇನು? ನಮ್ಮ ಮಾವ ನಿನ್ನ ಬಿಡಿಸಿದಾನ, ಅದಕ್ಕೆ ನಾಟಕ ಮಾಡಕತ್ತೀನಿ ನೀನು? ನಿನ್ನ ಮತ್ತೆ ಒಳಗೆ ಹಾಕ್ಸಕ ನಾನೇನು ಅಂಜಂಗಿಲ್ಲ ನೋಡು, ನೆನಪಿಟ್ಕೋ. ಆಮೇಲೆ ಭಿಕ್ಷೆ ಭಿಕ್ಷೆ ಎತ್ತಬೇಕು ನೀನು, ಹಂಗೆ ಮಾಡ್ತಾನೆ ನಾನು. ಏನು ಅನ್ಕೊಬಿಟ್ಟಿದ್ದೀನಿ ನಾನು ನೀನು?
ಭಿಕ್ಷೆ? ನನ್ನನ್ನ ಭಿಕ್ಷೆ ತಗೊಂಡ್ ಮಾಡ್ತೀಯನ್ಲೇ ನೀನು? ಹಾ, ನಿನ್ನ ಯಾರು ಮೂಸಿ ನೋಡಬಾರ್ದ ಹಂಗ ಮಾಡ್ತೇನೆ ನಾನು. ಏನ್ ಅನ್ಕೊಂಡ್ಬಿಟ್ಟಿದ್ದೀನಿ ನನ್ನ ಅಂದ್ರ? ಹಾ, ಏನ್ ಅನ್ಕೊಂಡ್ಬಿಟ್ಟಿದ್ದೀನಿ ನೀನಂದ್ರ? ನಿನಗೇನು ಈ ಮೈ ಮೇಲೆ ಬಟ್ಟಿ ಇಲ್ದಂಗ ಒಂದು ಫೋನ್ ತಗೊಂಬಂದ ಎಲ್ಲ ವಿಡಿಯೋ ಮಾಡಿ ಎಲ್ಲ ಟಿ ವಿಗಳದಾಗ ಹಾಕಿಸ್ತಾನ. <laughs> ನೋಡ್ತೀಯನ ನೋಡ್ತೀಯನ? <laughs>
ಸುಮ್ಮನೆ ಕೈ ತೆಗದಿ ಚಲೋ ಇಲ್ಲ ಅಂದ್ರೆ ನೋಡ್ ಮತ್ತೆ ನಾನು ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ ರಮೇಶ. ತೆಗಿ ಕೈನ, ನಿನಗಿನ್ನೂ ನಾನು ಏನಂತ ಗೊತ್ತಿಲ್ಲ. ನನಗೆ ಕರಾಟೆ ಅದೆಲ್ಲ ಬರ್ತೈತಿ, ನೋಡಿದಿಲ್ಲ ಅವತ್ತು.
ಏನ್ ಮಾಡ್ತೀಯಾ? ಏನ್ ಮಾಡ್ತಿದಿ? ನಿನ್ನ ಕೈಯ ಏನ್ ಮಾಡಕ್ಕಾಗಿತ್ತ? ಏನು ಮಾಡಕ್ಕಾಗಂಗಿಲ್ಲ. ಬರೀ ಬಾಯ್ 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 ಬಡ್ಕೋ, ಯಾರು ಬರ್ತಾರ ನೋಡು ಅಂತೆ. ಹಾ, ಮಾಡ್ತಾನೆ ತಡಿಲೆ ಇಲ್ಲಿಂದ.
ಅಂಜಿಕೆ ಹಾಕತ್ತಿದ್ದಿ ನನಗ? ಅಂಜಿಕೆ ಏನು ಕಿತ್ಕೋತಿದ್ದಿ? ಕಿತ್ಕೋ ಹೋಗು. ನಂದೆಲ್ಲ ಬಿಚ್ಚಿ ವಿಡಿಯೋ ಮಾಡಿ ಹಾಕ್ತಿದ್ದಿ, ನಿಂದು ಬಿಚ್ಚಿ ನಾನು ವಿಡಿಯೋ ಮಾಡಿ ಹಾಕಿದ್ರೆ ಹೆಂಗಿರ್ತತಿ? ಚಂದ ಇರ್ತೈತಲ್ಲ? ಹಾಂ, ನಾಚಿಕೆ ಊರಿಂದ ಆಚಿಕೆ ಅನ್ನೋಕೆ ನಾನು ಅಂಥದ್ರಾಗ ನನ್ನ ಮುಂದೆ ನೀನು ನಾಟಕ ಮಾಡ್ತಿದ್ಯಾ? ಯಾರದಿರಿ ಯಾರದಿರಿ ಇಲ್ಲಿ? ಕಾಪಾಡಿ ನನ್ನ, ಇವು ನನ್ನನ್ನು ಕೊಲ್ಲಕ್ ಬಂದಾನ, ಕಾಪಾಡ್ರಿ ಕಾಪಾಡ್ರಿ.
ಈ ಕಿರಾತಕ ಹೆಣ್ಮಕ್ಳಿಗೆ ತೊಂದರೆ ಕೊಡ್ತಿದಿ, ಮಾಡ್ತ ನಿನಗ.
ಅಯ್ಯಮ್ಮ, ಯಾರ ಹೊಡೆದಂಗತ್ತಲ್ಲ ತೆರಿಗೆ? ಯಾರ ಹೊಡೆದಂಗತ್ತಲ್ಲ? ಯಾರು ಹೊಡ್ಯಾಕತ್ತಾರ?
<laughs> ನಿನ್ನಂತವನ್ಗೆ ಹಿಂಗ ಆಗ್ಬೇಕು. ಹೆಣ್ಮಕ್ಳಿಗೆ ತೊಂದರೆ ಕೊಡಕ್ ಬರ್ತಿಯಲ್ಲ, ಇನ್ ಮುಂದ ದೇವ್ರ ನಿನಗೊಂದು ಗತಿ ಕಾಣಿಸ್ತಾನ, ನೋಡ್ಕೊಂತ ಇರ. <laughs>
ಹೌದ್ ಮಗಳ, ಹೌದು. ಇವಂಗ ಚಂದಗ ಬುದ್ಧಿ ಕಲಿಸ್ತಾನ. ನಾನ್ ಯಾರಂತ ಗೊತ್ತಿಲ್ಲ ಇನ್ನ, ನಾನ್ ಯಾರಂತ ಗೊತ್ತೇನ? ಕಷ್ಟ ಕೊಡೋರ್ಗೆ ಕಷ್ಟ ಕೊಡೋನ.
Hello, excuse me.
ಹಾಂ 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 ಹಾಂ, ಹೇಳಿ, ಏನಾಗಬೇಕಾಗಿತ್ತು? ಯಾರು ನೀವು?
ನನ್ನ ಹೆಸರು ಹರೀಶ್ ಅಂತ. ನಾನು ಇಲ್ಲಿ ವಿಲೇಜಲ್ಲಿ ಎಲ್ಲ ಫೋಟೋ ಶೂಟ್ ಮಾಡಕ್ಕಂತ ಬಂದಿದ್ನಿ. ನನಗೆ ಏನು ಅಷ್ಟೊಂದು ಗೊತ್ತಿಲ್ಲ. ನಿಮ್ಮಿಬ್ರದ್ದು ವೇಷ ಒಂತೀರ ಚೆನ್ನಾಗಿತ್ತು. ನಿಮ್ಮಿಬ್ರದ್ದು ಒಂದು ಫೋಟೋ ತಗೋಬಹುದಾ?
ನಿನ್ನ ಕಣ್ಣಿಗೆ ನಾವು ಹೆಂಗೆ ಕಾಣತ್ತವೋ ಬಾಡಿಯ? ಹಾಂ, ಏನು ನಾನು ನಿಮ್ಮ ಪ್ರೀತಿ ಮಾಡಾಕತ್ತಿ ಕಾಕತ್ತವ ಏನು ನಿನಗೆ? ಹ್ಞೂ, ನೀವು ಯಾವೇನೋ ನನಗೆ ಗೊತ್ತೇ ಇಲ್ಲ. ಇವನ್ ಜೊತೆ ಫೋಟೋ ತಗೊಳಕ್ ನಂಗೆ ತಲೆ ಕೆಟ್ಟತೇನ? ಏನೋ ಬಂದ ತಲೆ ಕೆಟ್ಟದಂಗೆ ಮಾತಾಡ್ತಿದ್ದ, ಒಂದೆರಡು ಕೊಟ್ಟ ನೋಡು. ಹ್ಞೂ, ನೀನು ಹಂಗೆ ಮಾಡ್ರಿ ನಿನಗೊಂದು ಎರಡು ಬೂತಾವ್ ತನ್ನಗ ನಡಿಲಿಂದ.
ಅಯ್ಯೋ ಅಯ್ಯೋ, ಸಾರಿ ಮೇಡಮ್, ಅದು ತಪ್ಪಾಯ್ತು. ನೀವಿಬ್ರು ಲವ್ ಮಾಡ್ತಾ ಇದ್ದೀರಾ ಅಂತ ಅನ್ಕೊಂಡೆ. ಸಾರಿ ಸಾರಿ, ನೀವು ಅಲ್ವಾ? ಅಯ್ಯೋ ಸಾರಿ ರೀ, ಅದು ಏನೋ ಬೈ ಮಿಸ್ಟೇಕ್ ಆಗಿ ಅಂದ್ಬಿಟ್ಟೆ. ಏನು ಅನ್ಕೊಳಕ್ ಹೋಗ್ಬೇಡಿ, ನಾನು ಹೊಸಬ್ನಲ್ಲ, ಹಾಗೆಲ್ಲ ನನಗೆ ಗೊತ್ತಿರಂಗಿಲ್ಲ. ಇಬ್ರು ನಿಂತ್ಕೊಂಡು ಮಾತಾಡ್ತಿರೋದಕ್ಕೆ ತಪ್ಪಾಗಿ ತಿಳ್ಕೊಂಡ್ಬಿಟ್ಟೆ. ಅದು ಇಷ್ಟು ದೂರ ಬಂದು ಪ್ರೇಮಿಗಳೇ ತಾನೇ ಮಾತಾಡೋದು, ಹಾಗಾಗಿ ಅನ್ಕೊಂಡೆ ಅಷ್ಟೇ. ನೀವೇನು ತಪ್ಪು ತಿಳ್ಕೊಬೇಡಿ. ಸಾರಿನಾ ಮೇಡಮ್, ಸಾರಿ ಸಾರಿ ಸಾರಿ, ಓಕೆನಾ?
ಓಕೆ ಓಕೆ, ಇನ್ನೊಂದು ಸಾರಿ ಇದೇ ರೀತಿ ಎಲ್ಲ ಅಂದರೆ ತಲೆ ಕೆಟ್ಟು ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಇಲ್ಲಿಂದ ನಡೀರಿ ಫಸ್ಟು.